ಈ ವಾಹನ ಅತ್ತಿಬೆಲೆ ಆನೇಕಲ್ ಮುಖಾಂತರ ಬರಬೇಕಾದ್ರೆ ಬೆಸ್ಮಾನಹಳ್ಳಿಯಲ್ಲಿ ನಮ್ಮ ಸ್ನೇಹಿತರು ಹೇಳಿದ್ರು, ಬೆಸ್ಮಾನಹಳ್ಳಿಯಿಂದ ಸುಮಾರು 20ರಿಂದ 25 ಗಾಡಿಗಳನ್ನ ಚೆಕಪ್ ಮಾಡ್ಕೊಂಡು ಬಂದಿದೆ. ಮಧ್ಯೆ ಪೊಲೀಸರು ಎಷ್ಟೇ ಹರಸಾಹಸ ಪಟ್ಟರು, ನಾಗರಿಕರು ಆನೇಕಲ್ಲಿಂದ ಚಂದಾಪುರ ರಸ್ತೆಯಲ್ಲಿ ಸುಮಾರು 12 ಕಿಲೋಮೀಟರ್ ಹರಸಾಹಸ ಪಟ್ಟು ಇದು ಮಾಡಿದ್ರು ತಡೀದಿರ. ಸುಮಾರು 20-25 ಗಾಡಿಗಳ ಮೇಲೆ ಜಖಂ ಮಾಡ್ಕೊಂಡು ವಾಹನಗಳು ಸುಮಾರು 4ರಿಂದ 5 ಮಂದಿ ಮೇಲೆ ಸಹ ವಾಹನ ಹರಿದಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಅವ್ರಿಗೆ ಜೀವ ನಷ್ಟ ಇಲ್ಲ, ಪ್ರಾಣ ನಷ್ಟ ಆಗಿದೆ, ಅದು ಗೊತ್ತಾಗ್ತಾ ಇಲ್ಲ. ಬಟ್ 20ರಿಂದ 25 ಗಾಡಿಗಳು ಮಾತ್ರ ಹೊಡ್ಕೊಂಡ್ ಬಂದಿದ್ದಾನೆ. ಯಾರು ನಿಲ್ಸಿದ್ರು ನಿಲ್ಸಿದ್ರೆ ಬಂದಿದ್ದಾನೆ. ಚಂದಾಪುರದಲ್ಲಿ ಕಡೆಗೆ ಅಲ್ಲಿ ಟ್ರಾಫಿಕಲ್ಲಿ ಸಿಕ್ಕಾಕೊಂಡಿದ್ದಾರೆ. ಕೋದಂಡರಾಮಸ್ವಾಮಿ ದೇವಸ್ಥಾನದ ಬಳಿ ಅಲ್ಲಿ ಚಂದಾಪುರದ ಯುವಕರು ಕಲ್ಲು ಹೊಡೆದು ಅವ್ರು ನಿಲ್ಲಿಸಿದ್ದಾರೆ. ನಂತರ ಅವನು ಪರಾರಿ ಆಗಲು ಯತ್ನಿಸಿದಾಗ ಅವನನ್ನು ಸಹ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಅಷ್ಟು ಚಂದಾಪುರ ಸೂರ್ಯನಗರದ ಪೊಲೀಸರು ಅವ್ರನ್ನ ಹಿಡಿದು ಅವನ್ನ ಪ್ರಥಮ ಚಿಕಿತ್ಸೆಗೆ ಕಳಿಸಿದ್ದಾರೆ. ಯಾವ ರೀತಿ ಆಗಿದೆ ಅಂತ ಹೇಳಿದ್ರೆ, ಈ ಮುಖ್ಯ ರಸ್ತೆ, ಆನೇಕಲ್ ಮುಖ್ಯ ರಸ್ತೆ ಈ ದಿನಗಳಲ್ಲಿ ಯಾವ್ದಕ್ಕೆ ಕುಖ್ಯಾತಿ ಪಡಿತಾ ಇರೋದ್ರನ್ನೋದಕ್ಕೆ ಇದು ಸಹ ಒಂದು ಕಾರಣ. ಪ್ರಾಣ ನಷ್ಟಗಳು, ಜೀವ ನಷ್ಟಗಳು ಏನೇನಾಗಿದೆ ಈ ಒಂದು ಕ್ಷಣದಲ್ಲಿ ಒಂದು 2 ಗಂಟೆ ಹಿಂದ್ಗಡೆ ಪ್ರಾಬಬ್ಲಿ ಭಗವಂತನಿಗೆ ಗೊತ್ತಿರಬೇಕು. ಆ ಟ್ರಾಮಾ ಇಂದ ಸೀರಿಯಸ್ಲಿ ಅದು ವಿಚಾರ ಗೊತ್ತಾದಾಗ ನಾವು ಬಯಸೋದಿಷ್ಟ, ಯಾರಿಗೂ ಏನೋ ಆಗದಿದ್ರೆ ಸಾಕು. ಬಟ್ ಹೇಳ್ತಾ ಇರ್ತಕ್ಕಂಥ ವಿಚಾರಗಳು ಇದು ಮಾಡ್ಕೊಳಕ್ಕೆ, ಜೀರ್ಣ ಮಾಡ್ಕೊಳಕ್ಕೆ ಕಷ್ಟ ಆಗ್ತದೆ. 20ರಿಂದ 25 ವೆಹಿಕಲ್ಸು. ಇದು ಈ ನಡುವೆ ಮಹಿಳೆಯರು ಅನೇಕರು ಸಹ ಕಾರ್ಗಳನ್ನ ಓಡಿಸ್ತಾ ಇರ್ತಾರೆ. ಮಕ್ಕಳು ಸಹ ಇದ್ರಂತೆ ಕಾರಲ್ಲಿ. ತಾಲೂಕಿನ ಜನತೆಗೆ ಯಾರು ಏನು ಆಗದೆ ಇದ್ರೆ ಸಾಕು, ಯಾರಿಗೂ ಏನು ಸಹ ಏನು ಆಗದೆ ಇದ್ರೆ ಅಂತ ಹೇಳ್ಬಿಟ್ಟು ನಾನು ಭಗವಂತನ ಪ್ರಾರ್ಥನೆ ಮಾಡ್ಕೋತಾ ಇದ್ದೀನಿ. ನಾವು ಪ್ರತ್ಯೇಕವಾಗಿ ಕೇಳ್ತಾ ಇದೆ, ರಾಜಕೀಯ ಯಾವುದೂ ಇಲ್ಲ, ಪ್ರತ್ಯೇಕವಾಗಿ ಕೇಳ್ತಾ ಇದ್ದೀವಿ. ನಮ್ಮ ಭಾಗಕ್ಕೆ ಟ್ರಾಫಿಕ್ ವ್ಯವಸ್ಥೆ, ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ವ್ಯವಸ್ಥೆ ಒಂದು ಮಾಡಿಕೊಡಿ. ಆನೇಕಲ್ಲು ಚಂದಾಪುರ ಭಾಗದಲ್ಲಿ ವಿಪರೀತ ಟ್ರಾಫಿಕ್ ಸಮಸ್ಯೆಗಳಿದೆ, ವಿಪರೀತ ಟ್ರಾಫಿಕ್ ಸಮಸ್ಯೆಗಳಿದೆ. Law and order police, crime police ಪ್ರತಿನಿತ್ಯ ಅದನ್ನು ನಿಭಾಯಿಸೋಕ್ಕಾಗಲ್ಲ. ಟ್ರಾಫಿಕ್ ವ್ಯವಸ್ಥೆ ಹೆಬ್ಬಗೋಡಿವರೆಗೂ ಬಂದ್ಬಿಟ್ಟಿದೆ. ಹೆಬ್ಬಗೋಡಿ, ಚಂದಾಪುರ ಮತ್ತು ಆನೇಕಲ್ ಭಾಗಕ್ಕೆ ಅದನ್ನು ವಿಸ್ತರಣೆ ಮಾಡಬೇಕಂತ ಹೇಳ್ಬಿಟ್ಟು ನಾನು ಮಾನ್ಯ ಎಲ್ಲ ಸಚಿವರಲ್ಲಿ, ಸರ್ಕಾರದ ಎಲ್ಲ ಅಧಿಕಾರಿಗಳಲ್ಲಿ ನಾನು ಪ್ರಾರ್ಥನೆ ಮಾಡಿ ಕೇಳ್ಕೊತಾ ಇದ್ದೀನಿ. ಜೀವದ ಹಂಗು ತೊರೆದು ಯಾರ್ಯಾರು ನಿಲ್ಲಿಸಿದ್ದಾರೆ ಆ ಯುವಕರಿಗೂ ಸಹ, ನಾನು ಚಂದಾಪುರದ ಯುವಕರಿಗೂ ಸಹ ಹಾಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಕಾನೂನು ರೀತಿ ಶಿಕ್ಷೆ ಆಗಲೇಬೇಕು. ಇವು ಯಾರಿದ್ದಾರೆ, ಈ ವೆಹಿಕಲ್ನ ಓನರ್ ಇರ್ಬೋದು, ಈ ವೆಹಿಕಲ್ನ ಯಾರು ಡ್ರೈವರ್ ಇದ್ದಾರೆ, ಕಾನೂನು ರೀತಿ ಶಿಕ್ಷೆ ಆಗಲಿ. ಯಾರು ಗಾಯಗಳಾಗಿದೆ, ಯಾರು ಅಕಸ್ಮಾತ್ ನಷ್ಟ ಆಗಿದ್ರೆ ಭಗವಂತ ಅವ್ರನ್ನ ಬೇಗ ಗುಣಪಡಿಸಲಿ ಅಂತ ಹೇಳ್ಬಿಟ್ಟು ಬೇಡ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಶ್ರೀರಾಮ್.